ಖಾರವಾಗಿ ಪತ್ರ ಬರೆದಿದ್ದಾರೆ ಪಿಣರಾಯಿ ವಿಜಯನ್ಗೆ, ಈ ಕಾಯ್ದೆ ವಾಪಸ್ ತಗೊಳ್ಳಿ ಅಂತ.
ಅದೇ ಹೇಳಿದ್ನಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಅದು. ಖಾರ ಅಂದ್ರೆ ಆಗಲ್ಲ. ಅವ್ರು ಹೆಂಗೆ ಹೇಳಿದ್ರು ಹಂಗೆ ಹೇಳಿದ್ರ? ಬುಲ್ಡೋಜರ್ ಸರ್ಕಾರ ಕರ್ನಾಟಕದಲ್ಲಿ ಅಂದರು. Siddaramaiah ಬುಲ್ಡೋಜರ್ ಅಂತ ಹೇಳಿದ್ರ? ಕೇರಳ ಸರ್ಕಾರನ ಬುಲ್ಡೋಜರ್ ಅಂತ ಹೇಳಿದ್ರ? ಯಾಕೆ ಹೇಳಿಲ್ಲ? ಸ್ಟ್ರಾಂಗ್ ಖಾರ ಅಲ್ಲ, ಉಪ್ಪು ಖಾರ ಎರಡೂ ಸೇರ್ಸಿ ಹಾಕ್ಬೇಕು, ಅವಾಗೇ ಅವ್ರು ಭಯ ಬೀಳೋದು. ಹೇಳಿ ಬುಲ್ಡೋಜರ್ ಸರ್ಕಾರ ಅಂತ ಹೇಳಿ Siddaramaiah ನವರು ಕೇರಳ ಸರ್ಕಾರವನ್ನು ಹೇಳಲ್ಲ. ಎಲ್ಲ ಇದೆಲ್ಲ ಮ್ಯಾಚ್ ಫಿಕ್ಸಿಂಗು. ಇದು ಕನ್ನಡಕ್ಕೆ ದ್ರೋಹ ಬಗ್ದಂಥ ಸರ್ಕಾರ. ಮೊನ್ನೆನೇ ಹೋಗಿದ್ರಲ್ಲಪ್ಪ, ಅಲ್ಲೇ ಅವ್ರ ಜೊತೆ ವೇದಿಕೆ ಮೇಲೆ ಕೈ ಕುಲ್ಕಿ ಪುಷ್ಪ ಕೊಟ್ಟು ಆಲಿಂಗನ ಎಲ್ಲ ಮಾಡಿದ್ರಲ್ಲ, ಅವಾಗ ಕೇಳಬೇಕಾಯ್ತು. ಇದು ಬರಬೇಕಾದ್ರೆ ಪೂರ್ವ ತಯಾರಿ ಆಗಿರ್ತದೆ, ಅಲ್ಲಿ
ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೇಳ್ಬೇಕಾಯ್ತು. ಏನೂ ಇಲ್ಲ. ಯಾವ್ದ್ಯಾವುದಕ್ಕೋ ಕೇಂದ್ರ ಸರ್ಕಾರ ಅನ್ಯಾಯ, ಕೇಂದ್ರ ಸರ್ಕಾರ ಅನ್ಯಾಯ, ಮೋದಿ ಅನ್ಯಾಯ ಅಂತಾರಲ್ಲ, ನಿಮ್ಮ ಪಾರ್ಟ್ನರ್ಗಳು ಮಾಡ್ತಾವ್ರಲ್ಲ ಬ್ರದರ್ಸು, ಅದನ್ನ ಯಾಕೆ ಅನ್ಯಾಯ ಅಂತ ಹೇಳಲ್ಲ? ಇದು Siddaramaiah ನವರ ದ್ವಿಮುಖ ನೀತಿ. ಇದು ಒಳ್ಳೇದಲ್ಲ, ಕನ್ನಡಕ್ಕೆ ಮಾರಕ. Siddaramaiah ನವರು ಕನ್ನಡಕ್ಕೆ ಮಾರಕ ತರುವಂಥ ಕೆಲಸವನ್ನು ಮಾಡಿದರೆ. ಇದಕ್ಕೆ ಪ್ರೊಟೆಸ್ಟ್ ಯಾವ ರೀತಿ ಇರಬೇಕು ಅಂದರೆ ಬೆಚ್ಚಿ ಬೀಳ್ಬೇಕು ಕೇರಳದವರು. ಆ ರೀತಿಯ ಪ್ರೊಟೆಸ್ಟ್ ಆದರೆ ಜನಕ್ಕೆ ನಂಬಿಕೆ ಬರ್ತದೆ, ಇಲ್ಲ ಅಂದರೆ ನೀವು ಇನ್ವಾಲ್ವ್ ಅಂತ ನಾವು ತಿಳ್ಕೊಂತೀವಿ.